ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇದು ನಿಮ್ಮ ವಾಹಿನಿ ಕಲಾವೇದಿಕೆ ವತಿಯಿಂದ ಕರ್ನಾಟಕ ರತ್ನ ಡಾಕ್ಟರ್ puneeth rajkumar ಅವರ ಐವತ್ತನೆಯ ಜನ್ಮದಿನದ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ ಆವರಣದಲ್ಲಿನ ನಯನ ಸಭಾಂಗಣದಲ್ಲಿ ಹದಿನೈದನೇ ಸಾಂಸ್ಕೃತಿಕ ಸಿಂಚನ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಕಳೆದ ಐದು ವರ್ಷಗಳಿಂದ ಇದು ನಿಮ್ಮ ವಾಹಿನಿ ಕಲಾವೇದಿಕೆಯ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಎಲೆಮರೆಯ ಕಾಯಿಗಳನ್ನ ಗುರುತಿಸುವ ವಿಶೇಷ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದೆ. ಈ ಬಾರಿಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಗಂಡಸಿ ಸದಾನಂದ ಸ್ವಾಮಿ, ಕಿರಣ್ ಸೂರ್ಯ, ಶಶಿಧರ್ ಕೋಟೆ, ಡಾಕ್ಟರ್ ಕರ್ಣ, ಶ್ರೀಮತಿ ರೂಪಾ, ಪ್ರಮೀಳಾ ನೇಸರ್ಗಿ, ಲಯ ಕೋಕಿಲ, ಕೊರಿಯೋಗ್ರಾಫರ್ ವಿನೋದ್ ಏಕೆ, ಬೇಬಿ ರಿತು ಸಿಂಗ್ ಮತ್ತು ಚಂದ್ರಿಕಾ ಬಿವಿ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಹನ್ನೆರಡಕ್ಕೂ ಹೆಚ್ಚು ಡ್ಯಾನ್ಸ್ ಅಕಾಡೆಮಿಗಳು ವೈವಿಧ್ಯಮಯ ನೃತ್ಯ ಪ್ರದರ್ಶನವನ್ನ ನೀಡಿದ್ವು. ಅವುಗಳಲ್ಲಿ ಭರತನಾಟ್ಯ, ಕೂಚುಪುಡಿ, ಕಥಕಳಿ ಮೊದಲಾದ ನೃತ್ಯವೂ ಒಳಗೊಂಡಿತ್ತು. ಇದಲ್ಲದೆ ಮಸ್ಕಿ ತಂಡದವರಿಂದ ರಾಮಾಯಣದ ಪ್ರದರ್ಶನವನ್ನ ಸಹ ಈ ಸಂದರ್ಭದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಇದೇ ಮೊದಲ ಬಾರಿಗೆ ಇನ್ನೂರಕ್ಕೂ ಹೆಚ್ಚು ಜನ ಸಾಧಕರಿಗೆ puneeth rajkumar ಅವರ ಪುತ್ಥಳಿಯನ್ನ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಾಲ್ಕು ನೂರಕ್ಕೂ ಹೆಚ್ಚು ಸಭಿಕರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಇದು ನಿಮ್ಮ ವಾಹಿನಿ ಕಲಾವೇದಿಕೆಯ ಸಂಸ್ಥಾಪಕರಾದ Kishore ಕುಮಾರ್ ಕೆಎಸ್ ರವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಡೆಸಿಕೊಟ್ರು.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಶ್ರೀರಾಮ ಪರಂಧಾಮ.
ನನ್ನ ಹೆಸರು ಲಂಕಿಣಿ. ಲಂಕಾಪುರ ಪಟ್ಟಣಕ್ಕಾಗಿ ಕಾವಲಿರುವ ನನ್ನ ಹೆಸರು ಲಂಕಿಣಿ.
ನಿಮಗಿದು ನಮ್ಮ ಪ್ರೀತಿಯ ವಂದನೆಗಳು, ಅಭಿನಂದನೆಗಳು.
ಮತ್ತು ಈ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಐವತ್ತನೇ puneeth rajkumar ಅವರ ಐವತ್ತನೇ ಹುಟ್ಟುಹಬ್ಬ ಮತ್ತು ಏನು ಮಹಿಳಾ ದಿನಾಚರಣೆ, ವಿಶೇಷವಾಗಿ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು. ನನಗೆ ತುಂಬ ಖುಷಿ ಆಗ್ತಾ ಇದೆ. ನೀವು ಇವತ್ತಿನ ದಿನ ಏನು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರ, ಅವ್ರಿಗೆಲ್ಲ ಶುಭವಾಗಲಿ. ನಾನು ಇವತ್ತು ಇನ್ನೂ ಮೂರು ಕಾರ್ಯಕ್ರಮ ಇರೋದ್ರಿಂದ ತುರ್ತಾಗಿ ಹೊರಡಬೇಕಾಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಫಾದರ್ ಮ್ಯೂಸಿಕಲ್ ನೈಟಲ್ಲೂ ಕೂಡ ನಾನು ಡ್ರಮ್ಮರಾಗಿ ವರ್ಕ್ ಮಾಡಿದ್ದೀನಿ. ಇವತ್ತು ಅವರ ಐವತ್ತನೇ ಹುಟ್ಟುಹಬ್ಬಕ್ಕೆ ನಾನು ಬಂದು ನಿಮ್ಮ ಜೊತೆ ಈ ಅವಕಾಶವನ್ನು ಮಾಡಿಕೊಟ್ಟಂತಕ್ಕ ನಮ್ಮ Kishore ಕುಮಾರ್ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರು ಮಾಡ್ತಾ ಇರೋ ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಂದುವರಿಯಲಿ.
ಹೇಳ್ತಾ ನಾನೇನು ಇಷ್ಟಪಡ್ತೀನಿ ಅಂದರೆ, ನನ್ನ ಆತ್ಮೀಯ ಸ್ನೇಹಿತರು Kishore ಕುಮಾರ್ ಅವರು ನನಗೆ ಸುಮಾರು ಒಂದು ಹತ್ತು ವರ್ಷದಿಂದ ನನ್ನ ಸ್ನೇಹಿತರಾಗಿದ್ದಾರೆ. ಅವರು ಇದೇ ರೀತಿ ನಮ್ಮ ಈ power star doctor Puneeth Rajkumar ಅವ್ರದ್ದೇನು ಒಂದು ಜನ್ಮದಿನಾಚರಣೆ ವರ್ಷ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ರು. ಈ ಸತಿ ನನಗೆ ಹೇಳಿದ್ರು ಒಂದು ಟ್ವೆಂಟಿ ಡೇಸ್ ಬ್ಯಾಕು. ಈ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರಿಗೂ ಮತ್ತು ಮೀಡಿಯಾದವ್ರಿಗೂ ಎಲ್ಲರೂ ಹೇಳ್ತಾ, ಇದೇ ರೀತಿ ನಮ್ಮ puneeth rajkumar ಅವ್ರ ಬರ್ತ್ಡೇ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲ ಮಾಧ್ಯಮದವ್ರಿಗೂ ನಾನು ಒಂದೊಂದು ಸರ್ತಿ ನಾನು ನಿಲ್ತೀನಿ. ನಮಸ್ಕಾರ. ಜೈ ಕರ್ನಾಟಕ.
ಎಲ್ಲರಿಗೂ ಧನ್ಯವಾದಗಳು. ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ತಾವು ಕೂತ್ಕೊಂಡು ಈ ಒಂದು ಕಾರ್ಯಕ್ರಮ ನೋಡ್ತಾ ಇದ್ದೀರಾ. ಮೊದಲನೇದಾಗಿ ನಾನು ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು Kishore ಕುಮಾರ್ ಕೆ ಎಸ್ ಅಂತ. ಇದೇನಿದು ನಿಮ್ಮ ವಾಹಿನಿ ಕಲಾವೇದಿಕೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನೊಬ್ಬ ಪತ್ರಕರ್ತ, ನಿರೂಪಕ ಮತ್ತು ಕಲಾವಿದನಾಗಿ ಎಂಟು ವರ್ಷಗಳ ಸತತವಾಗಿ ನಾನು ಸೇವೆನ ಸಲ್ಲಿಸ್ಕೊಂಡು ಬರ್ತಾ ಇದ್ದೀನಿ. ಇದು ನಮ್ಮದು ನಲವತ್ತೆಂಟನೇ ಕಾರ್ಯಕ್ರಮ. ಸೊ ಇವತ್ತು ಅದ್ಭುತವಾದ ಕಾರ್ಯಕ್ರಮ ಏನಕ್ಕಂದ್ರೆ ಕರ್ನಾಟಕ ರತ್ನ ಡಾಕ್ಟರ್ puneeth rajkumar ಅವರ ಐವತ್ತನೇ ಹುಟ್ಟಿದಬ್ಬದ ಪ್ರಯುಕ್ತ ಮತ್ತೆ ಮಹಿಳಾ ದಿನದ ಅಂಗವಾಗಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ.
ಇಷ್ಟು ಜನರನ್ನು ಒಟ್ಟುಗೂಡಿಸಿ ಒಂದು ವೇದಿಕೆ ನಿರ್ಮಾಣ ಮಾಡಿ ಗೌರವಿಸಿ ಒಂದು ತನ್ನ ತಾನು ಮಾಡುವಂತಹ ಒಂದು ಕೆಲಸ ಇನ್ನೂ ಪ್ರಗತಿಯನ್ನು ಕಾಣಲಿ. ಅವರಿಗೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಆ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಅವರ ಕುಟುಂಬವನ್ನು ಅಭಿವೃದ್ಧಿಗೊಳಿಸಲಿ ಅಂತೇಳಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮದಲ್ಲಿ ನನಗೊಂದು ಅವಕಾಶವನ್ನು ಕೊಟ್ಟಂತ ಡಾಕ್ಟರ್ ಕರ್ಣ ನನ್ನ ಬಹಳ ಆತ್ಮೀಯ ಸ್ನೇಹಿತರು, ನನ್ನ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನನ್ನ ಜೊತೆನೇ ಇದ್ದಾರೆ. ನಾಳೆ ಒಂದು ಕಾರ್ಯಕ್ರಮ ನಾವು ಭಾಗವಹಿಸ್ತಾ ಇದ್ದೀವಿ. ತುಂಬಾ ಸಂತೋಷವಾಯಿತು. ಕರ್ಣ ಅವರೇ, great for you, thank you very much.
Kiran Surya ಅವರು, ಕಿರಿಯ ವರದಿಗಾರರು, ಟಿವಿ ನೈನ್ ಕನ್ನಡ.
ಮಕ್ಕಳು ಹಾಕೊಂಬಿಡಿ.
ಅವರ ಗರ್ಭದಲ್ಲಿ ಜನಿಸಿದಂತ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ನಮ್ಮ ತಂದೆ ಮಾಡಿದ ಪಾಪಕ್ಕಾಗಿ ಏಳು ಹದಿನಾಲ್ಕು ವರ್ಷ ಭರತ.
One two three four ಸಿಳ್ಳೆ ಹೊಡೆ, ವೀರರಾಜ ಬಂದಾಯ್ತು ಡೊಳ್ಳು ಬಡೆ.
ಶಿವಪ್ಪ ಮಸ್ಕಿ ಅವರು, ಮಲ್ಲಯ್ಯ ಮಸ್ಕಿ ಅವರು, ಸೇನಪ್ಪ ಮಸ್ಕಿ, ಈರಣ್ಣ. ಹೆಮ್ಮೆಯ ಕನ್ನಡಿಗ, ನಮ್ಮೆಲ್ಲರ ಪವರ್.
ಇಷ್ಟೊತ್ತನಕ ತುಂಬ ಚೆನ್ನಾಗಿ ನೃತ್ಯ ಸಂಗೀತ ಎಲ್ಲ ನೋಡಿದ್ದೀರಿ. ಅದಾದಮೇಲೆ ಭಾಷಣ ಕೇಳೋಕ್ಕೆ ಯಾರಿಗಾರು ಬೇಜಾರಲ್ವಾ? ಯಾರು ಕೂಡ ಭಾಷಣ ಕೇಳೋದಕ್ಕೆ ಇಷ್ಟಪಡೋದಿಲ್ಲ. ಅದು ಒಂದೆರಡು ಮಾತು ಹೇಳ್ಬೇಕಲ್ಲ, ಮಕ್ಕಳು ತುಂಬ ಚೆನ್ನಾಗಿ ನೃತ್ಯ ಮಾಡಿದ್ದಾರೆ, ಅದಕ್ಕೋಸ್ಕರ ಅವರು ಅಭಿನಂದನೆ ಸಲ್ಲಿಸೋಕೆ ಇದು ಮಾಡಬೇಕು.
ಎಲ್ಲರ ಆಕರ್ಷಣೆಯ ವ್ಯಕ್ತಿ ನಿಮ್ಮ ಮುಂದೆ ಎಲ್ಲ ಕೂತಿದ್ದಾರೆ. ಅದರಿಂದ ನೋಡೋದೇ ಒಂದು ಸಂತೋಷ, ಅವ್ರ ಜೊತೆ ಕೂತ್ಕೊಳ್ಳೋದು ಇನ್ನೂ ಒಂದು ಸಂತೋಷ. ಅವ್ರನ್ನ ನೋಡೋ ಅವಕಾಶ ಕಲ್ಪಿಸ್ಕೊಟ್ಟಿರ್ತಕ್ಕಂಥ Kishore ಕುಮಾರ್ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಕೂಡ ಅಂತಂದು ನಾವೆಲ್ಲರೂ ಕೂಡ ಕೇಳ್ತಾ ಇರ್ತೀವಿ, ರಾಜ್ಕುಮಾರ್ ಹೋದಾಗ ಕೇಳಿದ್ರಿ ಮತ್ತೊಮ್ಮೆ ಹುಟ್ಟಿ ಬಾ ಅಂತ. ಈಗ ನಾವೇನು ಕೇಳ್ತೀವಿ, ಪುನೀತ್ ಕುಮಾರ್ ಹುಟ್ಟಿ ಬಾ, ಮತ್ತೊಮ್ಮೆ ಹುಟ್ಟಿ ಬಾ, ನಮ್ಮೆಲ್ಲರ ಜೊತೆ ಬಾ, ಆಗು, ನಿನ್ನನ್ನು ನೋಡೋದಕ್ಕೋಸ್ಕರ ನಾವೆಲ್ಲ ಕಾಯ್ತಾ ಇದ್ದೀವಿ ಅಂತ ನಾವು ನೀವು ಎಲ್ಲರೂ ಕೇಳ್ತಾ ಇದ್ದೀವಲ್ವ. ಅಂತಹ ಇವತ್ತೊಂದು ಸಂದರ್ಭ. ಇದ್ರ ಜೊತೆಯಲ್ಲಿ ಮಹಿಳಾ ದಿನಾಚರಣೆ ಕೂಡ ಇವರು ಆಚರಣೆ ಮಾಡ್ತಾ ಇದ್ದಾರೆ.
ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಏನು? I'm super.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Kishore ಕುಮಾರ್ ಕೆ ಎಸ್ ಅಂತ. idunimmavahinikalavedikeಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಯನ ಸಭಾಂಗಣದಲ್ಲಿ ನಾವಿವತ್ತು ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದು ಬಂದು ಕರ್ನಾಟಕ ರತ್ನ ಡಾಕ್ಟರ್ puneeth rajkumar ಅವರ ಐವತ್ತನೇ ಹುಟ್ಟಿದಬ್ಬದ ಪ್ರಯುಕ್ತ ಹಾಗೂ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಇವತ್ತು ನಯನ ಸಭಾಂಗಣದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಂಟರಿಂದ ಹತ್ತು ಡ್ಯಾನ್ಸ್ ಅಕಾಡೆಮಿಗಳು ಭಾಗಿಯಾಗಿ ಇನ್ನೂರಕ್ಕೂ ಹೆಚ್ಚು ಮಕ್ಕಳುಗಳು Bharatanatyam, Kuchipudi, Kathakali, hip hop, western dance ಎಲ್ಲ ರೀತಿಯ ಕಲೆಗಳನ್ನು ಅವ್ರಿಗೆ ತೋರಿಸಿದ್ರು. ಹಾಗಾಗಿ ಅವ್ರಿಗೆ ಯಾರ್ಯಾರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಕಲಾವಿದರಾಗಿ ಬಂದು ಅವರ ಒಂದು ಪ್ರದರ್ಶನ ಕೊಟ್ಟಿದ್ದಾರೆ, ಅವರ ಒಂದು ಕಲೆನ ತೋರಿಸಿದ್ದಾರೆ, ಅವ್ರಿಗೆ ನಾವು ಇವತ್ತು ಕರ್ನಾಟಕ ರತ್ನ ಡಾಕ್ಟರ್ puneeth rajkumar ಸವಿನೆನಪು ಪ್ರಶಸ್ತಿ ಅಂತ ನಾವು ಅವ್ರಿಗೆಲ್ಲ ಒಂದು ಪುತ್ತಳಿಯನ್ನು ಕೊಟ್ಟು ಗೌರವಿಸಿದ್ವಿ. ಸೊ ಹಾಗೇನೇ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಟಿ ವಿ ಟ್ವೆಂಟಿ ಸಿಕ್ಸ್ ಅವರು ಸತತವಾಗಿ ನಮಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ನಿಮಗೂ ತುಂಬ ಹೃದಯ ಧನ್ಯವಾದಗಳು sir. Thank you very much sir.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.